ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಯಾಕೆ ಹೀಗೆ Somashekar? Who is Somashekar? Which party? ಒಂದು ವಿಶೇಷ ವರದಿ. ಇನ್ನೊಂದು, ಸೋಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸೋಮಶೇಖರ್ ಅಳಿಲು ಸೇವೆಗೆ ಬದ್ಧ. ಈ ಎರಡು ವಿಶೇಷ ವರದಿಯನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನನ್ನದು ಇವತ್ತು. ಒಂದು ಕಡೆಗೆ who is Somashekar, which party ಅನ್ನುವಂಥದ್ದೊಂದು ವಿಶೇಷ ಸುದ್ದಿ ಆದರೆ, ಸೋಮಶೇಖರ್ ಅಳಿಲು ಸೇವೆಗೆ ಬದ್ಧ ಅನ್ನುವಂಥ ಮತ್ತೊಂದು ಸುದ್ದಿ. ಎರಡೂ ಕೂಡ ವಿಭಿನ್ನವಾಗಿರ್ತಕ್ಕಂಥದ್ದು, ಎರಡೂ ಕೂಡ ಒಂದಕ್ಕೆ ಒಂದು ತದ್ವಿರುದ್ಧವಾಗಿರ್ತಕ್ಕಂಥ ಸುದ್ದಿ ನಿಮ್ಮ ಗಮನಕ್ಕೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಇತ್ತೀಚೆಗೆ BJPಯ ವಿರುದ್ಧ ಗರಂ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಗರಂ ಗರಂ ಗರಂ, ಪ್ರತಿಯೊಂದರಲ್ಲೂ ಕೂಡ ಗರಂ ಆಗ್ತಾ ಇದ್ದಾರೆ. ಯಾಕೆ ಹೀಗೆ ಗೊತ್ತಿಲ್ಲ. ಗ್ರೇಟರ್ ಬೆಂಗಳೂರು ವಿಧೇಯಕ ಮಂಡನೆಯ ಸಂದರ್ಭದಲ್ಲಿಯೂ ಕೂಡ ಮಾತನಾಡ್ತಾ BJPಯವರೆಲ್ಲರೂ ಅದನ್ನು ವಿರೋಧಿಸಿದ್ರೆ ಸೋಮಶೇಖರ್ ಅದನ್ನು ಪ್ರತಿಪಾದಿಸಿದ್ರು. DCM ಇಂದ ಹಿಡಿದು ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲರನ್ನು ಕೂಡ ಹೊಗಳಿದ್ರು, ಅಗತ್ಯತೆ ಇದೆ ಅಂತ ಹೇಳಿದ್ರು. BJPಯವರಿಗೆ ಇರುಸು ಮುರುಸನ್ನು ಉಂಟು ಮಾಡಿದ್ರು. ಇದು ಒಂದು ಭಾಗವಾದರೆ, ಇವತ್ತು ಅಕ್ರಮ ಚಿನ್ನ ಸಾಗಾಣಿಕೆಯ ಕುರಿತಂತೆ ರನ್ಯಾರಾವ್ ಪ್ರಕರಣದೊಳಗೆ ಸಚಿವರಿದ್ದಾರೆ ಎನ್ನುವಂತಹ ಆರೋಪಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ BJPಗರು ಪ್ರತಿಭಟನೆ ಮತ್ತೊಂದು ಮುಗಿದೊಂದು ಮಾಡ್ತಿರುವಾಗ BJPಯ ಶಾಸಕರಾಗಿರುವಂತಹ ST Somashekar ಅವರು ಕಾಂಗ್ರೆಸ್ನ ಸಚಿವರಿದ್ದಾರೆ ಅನ್ನೋದಕ್ಕಿಂತ BJP ಆಗಿನ ಸಚಿವರು ಯಾಕಿರಬಾರ್ದು ಅಂಥೇಳಿ BJPಗೆ ಒಂದು ಬಾಂಬ್ ಹಾಕಿದ್ದಾರೆ.
ಕಾಂಗ್ರೆಸ್ ಶಾಸಕರನ್ನ ಈಗ ಇವರೇ ED ಯಾರ ಕೈ ಕೆಳಗಡೆ ಬರ್ತದೆ, CBI ಯಾರ ಕೈ ಕೆಳಗಡೆ ಬರ್ತದೆ, ಇವರೇ ಡೆಲ್ಲಿಯಿಂದ ಎಲ್ಲ ED CBI ಎಲ್ಲ ಎನ್ಕ್ವೈರಿ ಮಾಡಿಸೋರು ಇವರನ್ನೇ. ಇಲ್ಲಿ ಸ್ಮಗ್ಲಿಂಗ್ ಮಾಡ್ತಕ್ಕಂಥವ್ರು ಯಾರು, ಯಾರೆಲ್ಲ ಇನ್ವಾಲ್ವ್ಮೆಂಟ್ ಇದ್ದಾರೆ, ಇಲ್ಲಿ ಅಸೆಂಬ್ಲಿಲಿ ಮಾತಾಡೋದು ಪ್ರಯೋಜನ ಏನು? ಡೆಲ್ಲಿಗೆ ಮಾತಾಡಿ ಯಾರೆಲ್ಲ ಇನ್ವಾಲ್ವ್ಮೆಂಟ್ ಇದ್ದಾರೆ ಅದನ್ನು ತನ್ನಿ ಅಸೆಂಬ್ಲಿಗೆ. ಸುಮ್ಮನೆ ಹೂವು ಮಾಡಿ ಯಾರಿದ್ದಾರೆ ಮಂತ್ರಿಗಳು, ಯಾರಿದ್ದಾರೆ, ಅವ್ರು ಯಾರಿದ್ದಾರೆ, ಇವ್ರು ಯಾರಿದ್ದಾರೆ, ಅಲ್ಲೆಲ್ಲ ಒಳಗಡೆನೂ ಚರ್ಚೆ ನೋಡ್ತಾ ಇರ್ತೀನಿ. ನಾನು ಹೇಳ್ತಕ್ಕಂಥದ್ದು ಚರ್ಚೆ ಮಾಡಲಿ, ಚರ್ಚೆ ಮಾಡೋದು ಬೇಡ ಅಂತಕ್ಕಲ್ಲ. ED ಯಾರ ಹತ್ರ ಇರ್ತದೆ, CBI ಯಾರ ಹತ್ರ ಇರ್ತದೆ, ಅಲ್ಲಿ ಕೇಳಲಿ. ಬೆಂಗಳೂರಲ್ಲಿ ಸಿಗಾಕೊಂಡಿದ್ದಾರೆ ಯಾರೆಲ್ಲ, ಇದಾಗಿ ಮೊಬೈಲ್ ಸೀಸ್ ಮಾಡ್ಕೊಂಡಿದ್ದಾರೆ, ಅವಳ ಲಿಂಕ್ ಯಾರ್ಯಾರ ಹತ್ರ ಇರ್ತದೆ, ಏನಿರ್ತದೆ ಅಲ್ಲಿ ಚರ್ಚೆ ಮಾಡಲಿ, ಅಲ್ಲಿ ಡೀಟೇಲ್ಸ್ ಕೊಡಿಸ್ಲಿ.
ಈ ಬಾಂಬ್ ಹಾಕಿದಾಗ ರಾಜ್ಯ ಅಧ್ಯಕ್ಷ ವಿಜಯೇಂದ್ರರವರು ಹೇಳಿದ್ದಾರೆ, ಅದು ಯಾಕೆ ಹಾಗೆ ಹೇಳಿದ್ರೋ ಗೊತ್ತಿಲ್ಲ, ಅವ್ರು ಈಗಾಗಲೇ ಮಾತನಾಡ್ತಿರುವ ಕುರಿತಂತೆ ಈಗಾಗಲೇ ಕೇಂದ್ರಕ್ಕೆ ವರದಿಯನ್ನು ಕೊಟ್ಟಿದ್ದೇವೆ ಅಂತ.
ಟಿ ಸೋಮಶೇಖರ್ ಅವರು ಯಾಕೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಸರ್ಕಾರದ ಪರವಾಗಿ ನಿಂತಿದ್ದಾರೆ, ನಿಮಗೆ ಗೊತ್ತಿದೆ. ಇದಕ್ಕೆ ನಾವಾಗಲೇ ಭಾರತೀಯ ಜನತಾ ಪಾರ್ಟಿ ನಾವು ರಾಜ್ಯ ಮಟ್ಟದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು ಕೇಂದ್ರದ ವರಿಷ್ಠರಿಗೆ ಕಳಿಸ್ಕೊಟ್ಟಿದ್ದೇವೆ. ಇದು ಎಲ್ಲದಕ್ಕೂ ಕೂಡ ನಾವು ಕೂಡ ಉತ್ತರ ಕಾಯ್ತಾ ಇದ್ದೇವೆ. ಒಂದು ಕಡೆ ಆಯಿತು.
ಕೇಂದ್ರಕ್ಕೂ ವರದಿ ಕೊಡ್ತಿರೋ, ಇನ್ನೊಂದಕ್ಕೂ ವರದಿ ಕೊಡ್ತಿರೋ, ನೀವಂತೂ ಸೋಮಶೇಖರ್ ಅವರ ಬಗ್ಗೆ ಚಕಾರವನ್ನು ಎತ್ತುತ್ತಿಲ್ಲ, ಕಾರಣ ಋಣ ಸಂದಾಯದ ಅಂತ ಗೊತ್ತು ಎಲ್ಲರಿಗೂ, ಇರಲಿ. ಆದರೆ CT Ravi ವಿಧಾನಸಭೆಯ ನಿಂತು ಸೋತ ನಂತರದೊಳಗೆ ಈಗ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ CT ರವಿಯವರು who is Somashekar, which party ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ.
Is S T Somashekar? Which party he is? ಅವ್ರು ಕೇಳ್ರಿ, ನೀ ಯಾವ ಪಾರ್ಟಿಲಿ ಇದೀಯಾ ಅಂತ. ತಾಂತ್ರಿಕವಾಗಿ ಬಿಜೆಪಿ ಇರಬಹುದು, ಸಂಬಂಧ ಭಾವನಾತ್ಮಕ ಸಂಬಂಧ ಇಲ್ಲದೆ ಇರೋನು ಏನ್ ಇದ್ರು ಒಂದೇ, ಇಲ್ಲದೆ ಇದ್ರು ಒಂದೇ. ಇಂಥ ರಾಜಕಾರಣಕ್ಕೆ ಏನ್ ಹೇಳ್ತಾರೆ ಅನ್ನೋದನ್ನ ಡಿಕ್ಷನರಿನಲ್ಲಿ ಹಲವಾರು ಅರ್ಥಗಳಿದಾವೆ ನೋಡಿ. ಎಲ್ಲದಕ್ಕೂ ಒಂದು ಕೊನೆ ಇರುತ್ತೆ, ಇದಕ್ಕೂ ಕೊನೆ ಇದೆ, ಇದಕ್ಕೂ ಕೊನೆ ಇದೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಎಸ್ ಟಿ ಸೋಮಶೇಖರ್, ತಾಕತ್ತಿದ್ರೆ ಹೆಸರು ಹೇಳಿ, ಯಾರ ಹೆಸರು ಯಾರಿದ್ದಾರೆ ಅಂತೇಳಿ. ಒಂದು ಸಾರ್ವಜನಿಕ ಚರ್ಚೆಯಲ್ಲಿ ಇರೋದು ಬಿಜೆಪಿ ನಾಯಕರ ಬಗ್ಗೆ ಅಲ್ಲ, ಸಾರ್ವಜನಿಕ ಚರ್ಚೆ ಇರೋದು ಈ ಸರ್ಕಾರದ ಪ್ರಭಾವಿ ಸಚಿವರು ಇದ್ದಾರೆ ಅಂತ ಸಾರ್ವಜನಿಕ ಚರ್ಚೆ ಇರೋದು.
ಅದ್ರ ಜೊತೆಯೊಳಗೆ ತಾಂತ್ರಿಕವಾಗಿ ಅವರು BJPಯಲ್ಲಿರ್ಬೋದು, ಭಾವನಾತ್ಮಕವಾಗಿ ಎಲ್ಲಿದ್ದಾರೆ ಡಿಕ್ಷನರಿ ನೋಡ್ಕೊಳಕ್ಕೆ ಹೇಳಿ ಅಂತ. ಅಯ್ಯೋ ಸ್ವಾಮಿ, ಡಿಕ್ಷನರಿ ಒಳಗೆ ಶಬ್ದಗಳನ್ನು ನೋಡಿ ನಾವು ತಿಳಿದುಕೊಳ್ಳುವುದಕ್ಕಿಂತ BJPಯ ಡಿಕ್ಷನರಿ ಒಳಗೆ ಏನಿದೆ ಅನ್ನೋದನ್ನು ನೀವು ನೋಡ್ಕೊಳ್ಬೇಕ್ರಿ. ST Somashekar ಇವತ್ತಲ್ಲ ಅವತ್ತಿಂದಲೂ ಕೂಡ BJPಯನ್ನು ವಿರೋಧಿಸ್ತಾ ಬಂದಿದ್ರು ಕೂಡ ಇನ್ನೂ ನೀವೇನು ಕ್ರಮ ತೆಗೆದುಕೊಳ್ಳೋಕ್ಕಾಗ್ತಾ ಇಲ್ಲ. ಸಂಪೂರ್ಣವಾಗಿ ಕಾಂಗ್ರೆಸ್ ಜೊತೆಯಲ್ಲಿ ಸೇರಿಕೊಂಡೇ ಆಗಿದೆ. ಕಾಂಗ್ರೆಸ್ನ ಪದಾಧಿಕಾರಿಗಳ ನೇಮಕ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನ ಪದಾಧಿಕಾರಿಗಳ ನೇಮಕದಲ್ಲಿ ಉಪಸ್ಥಿತರಿರ್ತಾರೆ, ನೀವೇನು ಮಾಡೋಕ್ಕಾಗೋದಿಲ್ಲ CT Ravi ಅವರೇ. ಬೆಂಗಳೂರು ಉತ್ತರಕ್ಕೆ ಕಣ್ಣು ಹಾಕಿದಾಗ ST Somashekar ಅವರಿಗೆ ದೂರವಾಣಿಯನ್ನು ಮಾಡಿ ಸೋಮಶೇಖರ್ ಅವರೇ ನಿಮ್ಮ ಬೆಂಬಲ ಬೇಕು ಅಂತ ಕೇಳಿದ್ದಾಗ who is A Somashekar ಅನ್ನೋದು ಗೊತ್ತಿರಲಿಲ್ಲವೇ CT Ravi ಅವರೇ? ಶೋಭಾ ಕರಂದ್ಲಾಜೆಯನ್ನು ಚಿಕ್ಕಮಗಳೂರಿಂದ ಓಡಿಸ್ಬಿಡ್ತಾ ಇದ್ದೇವೆ, ನನಗೆ ಉತ್ತರಕ್ಕೆ ಟಿಕೆಟ್ ತರುವುದು ಪಕ್ಕಾ, ನಿಮ್ಮ ಬೆಂಬಲ ಬೇಕು, ನೀವು ನನ್ನ ಜೊತೆಗಿರಬೇಕು ಅಂತ ಸೋಮಶೇಖರ್ ಅವರನ್ನು ಕೇಳಿದಾಗ ಸೋಮಶೇಖರ್ which party ಗೊತ್ತಿರಲಿಲ್ವೇ?
ಈ ರಾಜಕಾರಣಿಗಳು ಹೀಗೆ ಬೇಕಾದಾಗೊಂದು ಬೇಡವಾದಾಗೊಂದು, ಮಾಧ್ಯಮದವರು ಲೋಗ ಹಿಡಿದಾಗೊಂದು ಲೋಗ ಹಿಡಿದಿದ್ದಾಗೊಂದು. Which party, who is Somashekar ಅನ್ನುವಂಥದ್ದನ್ನು ಬೆಂಗಳೂರು ಉತ್ತರದ ಟಿಕೆಟಿಗೆ ಪ್ರಯತ್ನ ಪಟ್ಟಾಗ ಸಿ.ಟಿ. ರವಿಯವರಿಗೆ ಗೊತ್ತಿತ್ತೋ ಗೊತ್ತಿಲ್ಲೋ ಅನ್ನುವಂಥದ್ದನ್ನು ಜನತೆಯ ಮುಂದೆ ಹೇಳಿ. ಸೋಮಶೇಖರ್ ಅವರು ಇತ್ತೀಚೆಗೆ ಬಿಜೆಪಿಯ ವಿರುದ್ಧ ಸಂಪೂರ್ಣವಾಗಿ ಗರಂ ಆಗ್ತಾ ಇದ್ದರೂ ಕೂಡ ಒಂದು ಸಣ್ಣ ಚಕಾರವನ್ನು ಬಿಜೆಪಿಯ ರಾಜ್ಯ ಅಧ್ಯಕ್ಷರಾಗಲಿ ಯಾರೂ ಕೂಡ ಎತ್ತದಿರುವುದನ್ನು ನೋಡಿದಾಗ ಸಹಜವಾಗಿ ಋಣ ಸಂದಾಯ ಅನ್ನುವುದು ಅರ್ಥವಾಗುತ್ತದೆ. ಕೇಂದ್ರಕ್ಕೆ ಪತ್ರ ಬರೆದಿದ್ದು ಬೇರೆ, ರಾಜ್ಯದಲ್ಲಿ ಜನತೆಗೆ ಉತ್ತರ ಕೊಡಬೇಕಾದ್ದು ಬೇರೆ ಅಲ್ವೇ? ಇದನ್ನು ಮುಂದಿಟ್ಟುಕೊಂಡು ನೋಡಿದಾಗ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಸೋಮಶೇಖರ್, ಏನು ಉದ್ದೇಶ ಅಂತ ಯೋಚನೆಯನ್ನು ಮಾಡಿದಾಗ ಸೋಮಶೇಖರ್ ಅವರ ಮೇಲೆ ಕ್ರಮವನ್ನು ತೆಗೆದುಕೊಂಡ್ರೆ ಇದು ಸಂಪೂರ್ಣವಾಗಿ ಅವರು ಕಾಂಗ್ರೆಸ್ನವರ ಜೊತೆಯಲ್ಲಿ ಗುರುತಿಸಿಕೊಂಡು ಬಿಡಬಹುದು ಅನ್ನುವಂಥದ್ದು ಅದಾಗ್ತಾ ಇಲ್ಲ, ಇವರು ಬಿಡ್ತಾ ಇಲ್ಲ. ಒಂದು ಕಡೆಗೆ BJPಯ ರಾಜ್ಯ ನಾಯಕರ ಪರಿಸ್ಥಿತಿ, ಆ ಶಬ್ದ ಹೇಳಿದ್ರೆ ತಪ್ಪಾಗುತ್ತೋ ಏನೋ ಗೊತ್ತಿಲ್ಲ, ಹಳ್ಳಿ ಕಡೆ ಒಂದು ಗಾದೆ ಮಾತು ಹೇಳ್ತಾರೆ, ಅಂಡ್ಸುಟ್ಟು ಬೆಕ್ಕು ಅಂತ. ಹಂಗಾಗಿ ಕೂತಿದೆ BJPಯವ್ರ ಕತೆ, ಏನೂ ಮಾಡೋಕ್ಕಾಗ್ತಿಲ್ಲ. ಇರಲಿ, ಯಾಕೆ ಹೀಗೆ Somashekar, who is Somashekar, which party, ಇದಿಷ್ಟು ನಿಮ್ಮ ಗಮನಕ್ಕೆ.
ಗಂಗಾ ಚೋಳರ ಕಾಲದ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಕೆಂಗೇರಿಯ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ನಡೆಯದಿದ್ದಂತಹ ಶ್ರೀ ಗಿರಿಜಾ ಕಲ್ಯಾಣವನ್ನು ಏಪ್ರಿಲ್ 10ರಂದು ಸಮಸ್ತ ಭಕ್ತವೃಂದದ ಸಹಕಾರದಿಂದ ನಡೆಸಲಾಗುತ್ತಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಗಿರಿಜಾ ಕಲ್ಯಾಣದಲ್ಲಿ ಪಾಲ್ಗೊಳ್ಳಿ. ಕೆಂಗೇರಿಯ ಶ್ರೀ ಸೋಮೇಶ್ವರ ಸ್ವಾಮಿಯ ಗತ ವೈಭವವನ್ನು ಮತ್ತೆ ಮರುಕಳಿಸೋಣ. ಬನ್ನಿ, ನನ್ನೊಂದಿಗೆ ಕೈಜೋಡಿಸಿ. ನಿಮ್ಮ ಸೇವಕ ಎಸ್.ಟಿ. ಸೋಮಶೇಖರ್, ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ಇದಕ್ಕೆ ಇನ್ನೊಂದು ತದ್ವಿರುದ್ಧವಾದ ಸುದ್ದಿ ಅಂತ ಹೇಳಿದ್ರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂತಹ ಕೆಂಗೇರಿಯೊಳಗೆ ಸೋಮೇಶ್ವರ ದೇವಸ್ಥಾನ ಇದೆ. ಗಂಗರು ಚೋಳರು ಪೂಜಿಸಿದಂತಹ ಸೋಮೇಶ್ವರ ದೇವಸ್ಥಾನ. ಸೋಮೇಶ್ವರ ದೇವಸ್ಥಾನಕ್ಕೆ ಸೂರ್ಯನ ಬೆಳಕು ನೇರವಾಗಿ ಬೀಳುತ್ತೆ ಸಂಕ್ರಾಂತಿಯ ಶುಭ ದಿನದಂದು. ಕೇವಲ ಬೆಂಗಳೂರು ನಗರದ ಗವಿಪುರಂನಲ್ಲಿರ್ತಕ್ಕಂಥ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಸೂರ್ಯನ ರಶ್ಮಿ ಬೀಳುವ ಹಾಗೆ ಇನ್ನೊಂದು ದೇವಸ್ಥಾನ ಅದಿದ್ದರೆ ಕೆಂಗೇರಿಯ ಸೋಮೇಶ್ವರ ದೇವಸ್ಥಾನ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಸೋಮೇಶ್ವರ ದೇವಸ್ಥಾನ ಆಗ ಹೇಗಿತ್ತು, ಅಲ್ಪ ಸ್ವಲ್ಪ ಜೀರ್ಣೋದ್ಧಾರವಾಗಿ ಈಗಲೂ ಹಾಗೇ ಇದೆ. ಅದರ ಹಿಂಭಾಗದೊಳಗೆ ಒಂದು ಸಮುದಾಯ ಭವನ ನಿರ್ಮಾಣವಾಗ್ತಿದೆ. ಆದರೆ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಸರಿಸುಮಾರು 1962ನೇ ಇಸ್ವಿಯೊಳಗೆ ಗಿರಿಜಾ ಕಲ್ಯಾಣ ನಡೆದಿತ್ತು ಅನ್ನುವಂಥದ್ದು ಅಲ್ಲಿಯ ಹಿರಿಯರೊಬ್ಬರ ಮಾತು. ಅಂದು ಯಾವುದೇ ಮಳೆ ಬರುವ ಮುನ್ಸೂಚನೆ ಇಲ್ಲದಿದ್ದರೂ ಕೂಡ, ಗಿರಿಜಾ ಕಲ್ಯಾಣ ನಡೀತಾ ಇದ್ದರೂ ಕೂಡ ಏನು ಸೂಚನೆ ಇರಲಿಲ್ಲ. ರಾತ್ರಿ ಮಳೆ ಬಂದೇ ಬರುತ್ತೆ ಅನ್ನುವಂಥದ್ದು ಹಿರಿಯರ ಮಾತುಗಳಾಗಿತ್ತು. ರಾತ್ರಿ ಜೋರಾಗಿ ಮಳೆ ಬಂತು. ಆ ಒಂದು ದೈವ ಶಕ್ತಿ ಸೋಮೇಶ್ವರನಲ್ಲಿದೆ ಅಂತ ಅನೇಕ ಹೇಳಿದರು. ಅವತ್ತಿನ ಇವತ್ತರು ಗಿರಿಜಾ ಕಲ್ಯಾಣ ಆಗಿಲ್ಲ. ಹಾಗಾಗಿ ನಿಂತು ಹೋದ ಗಿರಿಜಾ ಕಲ್ಯಾಣವನ್ನು ಅದ್ಧೂರಿಯಾಗಿ ಮಾಡಿ ಗತವೈಭವವನ್ನು ಮರುಕಳಿಸಬೇಕು ಅನ್ನುವಂಥೇಳಿ ಸ್ಥಳೀಯ ನಾಗರಿಕರನೇಕರು ಕೂಡಿ ಅದನ್ನು ಚರ್ಚೆಗೆ ಮುಂದಿಟ್ಟಾಗ ಈ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅಸ್ತು ಅಂದರು ಮಹಾಶಿವರಾತ್ರಿಯ ದಿವಸ. ಸೋಮೇಶ್ವರಂಗೂ ಈ ಸೋಮಶೇಖರ್ ಅವ್ರಿಗೂ ದೇವರ ಬಾಂಧವ್ಯ ಬಲ್ಲವರ್ಯಾರು, ತಿಳಿದವರ್ಯಾರು, ಗೊತ್ತಿದ್ದವರು ಯಾರೋ ಗೊತ್ತಿಲ್ಲ. ಸೋಮೇಶ್ವರ ನುಡಿಸ್ತಾ ಸೋಮಶೇಖರ್ ಆಡಿದ್ರು. ಅದಾದ ಮೇಲೆ ಈ ಸೋಮಶೇಖರ್ ಅವರು ಮುಂಚಿಂದಲೂ ಒಂದು ಸ್ವಭಾವ ಅವ್ರದ್ದೇನು ಅಂತ ಹೇಳಿದ್ರೆ, ನಾನೇ ಮಾಡಿಬಿಟ್ಟೆ ಅನ್ನುವಂಥದ್ದಾಗಬಾರದು, ನನ್ನಿಂದಲೇ ಆಗಬಾರದು ಅಂಥೇಳಿ ಸ್ಥಳೀಯ ನಾಗರಿಕರನ್ನು ಸೇರಿಸಿ ಅಲ್ಲಿ ಚರ್ಚೆಯನ್ನು ಮಾಡಿ ಅವರ ಮಾತುಗಳನ್ನು ತೆಗೆದುಕೊಂಡು ಕೆಲಸ ಮಾಡೋಣ, ನಾನು ನೀವು ಹೇಳಿದ ಹಾಗೆ ಕೇಳಲು ನಾನು ಸದಾ ಸಿದ್ಧನಿದ್ದೇನೆ ಅನ್ನುವಂಥದ್ದು ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಡೆಸಿಕೊಂಡು ಬಂದಿರತಕ್ಕಂಥ ಈ ಸೋಮಶೇಖರ್ ಸೋಮೇಶ್ವರ ದೇವಸ್ಥಾನದಲ್ಲಿ ನಡೆಸಬಹುದಾದಂತಹ ಗಿರಿಜಾ ಕಲ್ಯಾಣ ಕುರಿತೆಯು ಅದೇ ರೀತಿ ನಡ್ಕೊಂಡ್ರು. ಇವತ್ತು ಕೂಡ ಒಂದು ಸಭೆಯನ್ನು ಆಯೋಜಿಸಿದರು. ಸಭೆಯಲ್ಲಿ ಅನೇಕ ಹಿರಿಯರು ಮಾತನಾಡಿದರು.
ಮಳೆ ಬಂದಿಲ್ಲ. ಬಂದಾಗ ಇಲ್ಲಿ ಒಂದು ಗಿರ್ಜಾ ಕಲ್ಯಾಣದ ಏನೋ ಒಂದು ಕತೆ ನಡೀತಾ ಇತ್ತು. ಆಗ ನಾವೆಲ್ಲ ಬಂದು ಎಷ್ಟುದ ಹುಡುಗರು, ಸುಮಾರು ಒಂದು 10 ವರ್ಷದ ಒಳಗಡೆ ಹುಡುಗರು, ಇವತ್ತು ಗಿರ್ಜಾ ಕಲ್ಯಾಣ ನಡೀತಾ ಇದೆ, ಇವತ್ತು ರಾತ್ರಿಗೆ ಮಳೆ ಬಂದೇ ಬರ್ತದೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ನಮ್ಮ ತಂದೆಯವರು ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಬಂದು ಈ ಜಾಗದಲ್ಲಿ ಈ ವಾಟದಲ್ಲಿ ತಗಡಿತ್ತು.
ಹುಡುಗರಿಂದ ನೋಡ್ತಾ ಇದ್ವಿ. ಇದನ್ನ ಸ್ವಲ್ಪ ಜೀರ್ಣೋದ್ಧಾರ ಮಾಡಬೇಕಿತ್ತು ಈ ದೇವಸ್ಥಾನ. ಎಲ್ಲರೂ ಸಹಾಯ ಮಾಡೋರು ತುಂಬಾ ಜನ ಇದ್ದಾರೆ. ಆದ್ರೆ ದೇವಸ್ಥಾನ ಮಳೆ ಬಂದ್ರೆ ಸುರಿತದೆ. ಅರ್ಚಕರು ಆ ಕಡೆಯಿಂದ ಒಂದು ಬಟ್ಲು, ಈ ಕಡೆ ಒಂದು ಬಟ್ಲು ಇರ್ತಾರೆ. ಕೆಂಗಲಿನ ಹನುಮಂತಯ್ಯನವರ ತಮ್ಮ ಒಂದ್ಸಾರಿ ಇದಕ್ಕೆ ಸ್ವಲ್ಪ ಲೀಕೆಲ್ಲ ಸರಿ ಮಾಡಿಸ್ಕೊಟ್ರು. ನಮ್ಮ ಇವರು.
ಸಾಯಂಕಾಲ ಬರ್ತಾ ಇದ್ದಿದ್ದು, ದೇವಸ್ಥಾನಕ್ಕೆ ಅಷ್ಟೊಂದು ಗಮನ ಕೊಡ್ತಿದ್ದಿಲ್ಲ. ಆಗ ನಮ್ಗೇನಾರು ಹೇಳಿದ್ರೆ ಸರಿ ಬನ್ನಿ ಅಂತ ಹೇಳೋರು. ಏನು ನಾವು ರೈತರು ಸಾಯಂಕಾಲ ಬಂದು ಒಂದು ಅರ್ಧ ಗಂಟೆ ಕೂತಿದ್ದು ಹೋಗ್ಬಿಡಿ, ಅಷ್ಟೊಂದು ಇದು ಮಾಡಿಲ್ಲ. ಅರ್ಚಕರೆಲ್ಲ ಸರಿ ಮಾಡೋರು, ವಿಜೃಂಭಣೆಯಿಂದ ಮಾಡೋರು.
ಪುರಾತನ ಕಾಲದ ಶಿವ ದೇವಸ್ಥಾನವು ನಮ್ಮ ಹೆಸರುವಾಸಿಯಾಗಿದ್ದು, ಇಲ್ಲಿ ಪ್ರತಿ ಶಿವರಾತ್ರಿಯ ದಿನ ಸೂರ್ಯಕಿರಣ ಬೀಳುತ್ತೆ. ಅಲ್ಲದೆ ಇಲ್ಲಿ ಬಿದ್ದ ನಂತರ ಕಾಶಿ ಒಳಗೆ ಬೀಳುತ್ತೆ.
ವ್ಯಕ್ತಿತ್ವನೇ ಕರೆಸ್ಕೊಂತಾನೆ. ಯಾಕಂದ್ರೆ ಅಲ್ಲಿ ಸೋಮೇಶ್ವರ, ಇಲ್ಲಿ ಸೋಮಶೇಖರ. ನೋಡಿ, ಅವನ ಅನುಗ್ರಹ ಹೇಗಿರುತ್ತೆ ಅಂದ್ರೆ ಅವನ ಹೆಸರಿಗೆ ಅವನೇ ಮಾಡಿಸ್ಕೊಂತಾನೆ. ಅಲ್ಲಿ ಯಾರು ಇನ್ನೊಬ್ಬರ ವ್ಯಕ್ತಿತ್ವ ಯಾರು ಬೇಕಾಗಿಲ್ಲ ಅವನಿಗೆ. ಯಾಕಂದ್ರೆ ಅವನ ಹೆಸರಿಗೆ ಅವನೇ ಮಾಡ್ಕೊಂತಾನೆ. ವೇದಗಳು ಕೂಡ ಹಂಗೆ ಹೇಳತಕ್ಕಂಥದ್ದು.
ವೇದಗಳಲ್ಲಿ ಏನು
ಸಹ ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಓಡಾಡಿರ್ತಕ್ಕಂಥವ್ರು, ಈ ಭಗವಂತನ ಭಕ್ತರು. ನಾವೆಲ್ಲರೂ ಕೈ ಜೋಡಿಸಿ ಅವರ ನೇತೃತ್ವದಲ್ಲಿ ಏನ್ ಮಾಡಬೇಕು ಅಂತ ಹೇಳ್ತಾರೆ ಅದನ್ನ ಮಾಡಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ. ಭಗವಂತ.
ಶಾಸಕರು ಮಂಗಳಾರತಿ ತಗೊಳ್ತಾ ಇದ್ರು. ಅವಾಗ ನಾನು ಪಾಪ ಶಾಲೆ ಯಾವಾಗೂ ನಮಗೆ ಪೂಜಾರು ಹೇಳ್ತಾ ಇದ್ರು, ಈ ಥರ ನಡೆದಿದೆ ಸರ್, ಸ್ವಾಮಿಗಳು ಏನೋ ಹೇಳ್ತಾರೆ ಕೇಳಿ ಸರ್ ಏನು ಅಂತ. ಹಿಂಗೆ ಸಾರ್ವಜನಿಕ ಗಿರಿಜಾ ಕಲ್ಯಾಣ ಅಂದ್ರು. ಶಾಸಕರು ಏನು ಹೇಳಿದ್ರು, ಇಷ್ಟು ವರ್ಷ ಆದ್ಮೇಲೆ ನಿಂತಿರೋದನ್ನ ಇವಾಗ ಮಾಡ್ತಾ ಇದೀವಿ ಅಂದಮೇಲೆ ಅದ್ದೂರಿ ಹಾಗೆ ಮಾಡೋಣ, ಹಿಂದೆನೂ ಮಾಡಿರಬಾರ್ದು, ಮುಂದೆ ಯಾರನ್ನ ನಡ್ಸ್ಕೊಂಡು ಹೋಗ್ಲಿ, 1 ರೂಪಾಯಿ ಯಾರು ನಮಗೆ ಕೊಡೋದು ಬೇಡ, ಸೇವೆ ಮಾಡಲಿ, ಶ್ರಮದಾನ ಮಾಡಲಿ, ಪ್ರಚಾರ ಮಾಡಲಿ, ಏನ್ ಬೇಕಾದ್ರೂ ಮಾಡಲಿ ಅಂದ್ರು. ಶಾಸಕರ ಉದ್ದೇಶ ನಾನು ಮಾಡಬೇಕು ಈ ಒಂದು ಜಾತ್ರೆ ಅನ್ನೋದು ಇರ್ಲಿಲ್ಲ. ಅಕಸ್ಮಾತ್ ದೇವ್ರ ಆಸೆ ಆಸೆ ಇತ್ತೇನೋ ಅವ್ರು ಬಂದು 5 ನಿಮಿಷದಲ್ಲೂ ಅಲ್ವಾ ಸರ್, 5 ನಿಮಿಷನೂ ಆಗಲಿಲ್ಲ, 5 ನಿಮಿಷದಲ್ಲಿ ಅವ್ರು ನಿರ್ಧಾರ ತಗೊಂಡ್ರು. ಮುಂದಿನ ತಿಂಗಳು ನಡೀತಾ ಇದೆ. ಆಮೇಲೆ ನೋಡಿ, ಇದು ಕೈ ಹಾಕಿದ್ದಕ್ಕೆ ನಿನ್ನೆ ಪೆಂಡಲ್ ನಾವು ಯಾರಿಗೋ ಹೇಳಿದ್ವಿ, ಪಾಪ ಶಂಕರ್ ಅವರು ನಮ್ಮೂರ್ದು, ನಾವ್ಯಾಕೆ ನಾನು ಹಾಕ್ತೀನಿ ಅಂದ್ಬಿಟ್ಟು ಫ್ರೀ ಹಾಕೊಟ್ಟವ್ರೆ. ಒಂದು ಕೆಲವರೆಲ್ಲರಿಗೂ ದೇವ್ರ ಮೇಲೆ ಪ್ರೀತಿ ಮನಸ್ಸು ಎಲ್ಲ ಇದೆ, ಸೇವೆ ಮಾಡೋಕ್ಕೂ ಅವ್ರಿಗೆ ಅವಕಾಶ ಸಿಗ್ಬೇಕು. ಅದನ್ನ ಸುಧೀರ್ ಅವರು ಇಲ್ಲಿ ದೇವರು ಅಂದ್ಮೇಲೆ ಯಾವುದೇ ಪಕ್ಷ ಯಾವುದೇ ಜಾತಿ ಎಲ್ಲ ಅಲ್ಲ, ಇದು ದೇವರು ಬಂದು 1200 ವರ್ಷ ಅಂದ್ರೆ ಚೋಳರು ಗಂಗರು ಅವ್ರು ಪೂಜೆ ಮಾಡಿರೋಂಥ ದೇವಸ್ಥಾನ ಇದು, ದೇವರಾಗೇ ಇರ್ಲಿ.
ಮೊದಲು ಅವರು ಅವರಾದ ನಂತರ ಯಾವಾಗ ದೇವಸ್ಥಾನದಲ್ಲಿ ಅವರ ಕಾಲವಾದ ನಂತರ ನಮ್ಮ ಚಿಕ್ಕವರು ಹೇಳೋರು, ಏನಂತ ಹೇಳೋರು ಅಂದ್ರೆ, ನಮ್ಗೆ ಹೊರಗಡೆ ದೇವಸ್ಥಾನಗಳೆಲ್ಲ ನೋಡ್ಕೊಳ್ಲಿಕ್ಕಾಗಲ್ಲ, ನಮ್ಮದೇ ಆದಂತ ನಾವು ದೇವಸ್ಥಾನನ ಅದನ್ನ ಇಬ್ರು ಇಂಪ್ರೂವ್ ಮಾಡಿ ಆ ದೇವಸ್ಥಾನನ ಇದು ಮಾಡೋಣ.
ಈಗ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಸಾಹೇಬರ ನೇತೃತ್ವದಲ್ಲಿ ಮೊನ್ನೆ ತಾನೇ ಶಿವರಾತ್ರಿ ಹಬ್ಬದ ದಿನ ಶಿವ ವೈಭವ ಅಂತ ಮಾಡಿ ಸಾರ್ವಜನಿಕರಿಗೆ ಶಿವನ ದರ್ಶನ ಮಾಡಿಸಿದ್ರು. ಅದೇ ರೀತಿ ಏಪ್ರಿಲ್ 10ನೇ ತಾರೀಕು ಗಿರಿಜಾ ಕಲ್ಯಾಣ ಅಂತ ಮಾಡಿ ಸಾರ್ವಜನಿಕವಾಗಿ ಇದೊಂದು ಅದ್ಭುತವಾದ ಕಾರ್ಯಕ್ರಮ. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಜೊತೆಗೂಡಿ ಅವ್ರ ಹತ್ರ ಕೆಲಸ ಮಾಡೋಣ. ಈ ಕಾರ್ಯಕ್ರಮ.
ಏನಾಗಿದೆ, ಎತ್ತಾಗಿದೆ, ಹಳೆಯ ಕಾಲದಲ್ಲಿ ಏನಾಗಿತ್ತು, ನಾವು ಹಿಂದೆ ನೋಡಿದ್ದೇನು ಅಂತೇಳಿ ಅತ್ಯಂತ ಹಿರಿಯರು, ಆಗ ಅವರು ಚಿಕ್ಕ ವಯಸ್ಸಿನವರು, ನಮ್ಮ ಅಪ್ಪ ನನ್ನನ್ನು ಹೆಗಲ ಮೇಲೆ ಕುಳಿತುಕೊಂಡು ಕರ್ಕೊಂಡು ಬರ್ತಿದ್ರು ಅಂತ ಹೇಳಿದಂಥ ಅನೇಕ ಹಿರಿಯರು ಆ ಮಾತುಗಳನ್ನು ಹೇಳಿದರು. ಅದಾದ ಮೇಲೆ ಪ್ರಸ್ತುತ ಸೋಮೇಶ್ವರ ದೇವಸ್ಥಾನವನ್ನು ಧರ್ಮದರ್ಶಿಯಾಗಿ ನೋಡ್ಕೊಳ್ತಾ ಇರತಕ್ಕಂಥ ಮಾಜಿ ಪುರಸಭಾ ಸದಸ್ಯ, ಮಾಜಿ ಮಹಾನಗರ ಪಾಲಿಕೆಯ ನಾಮನಿರ್ದೇಶನ ಸದಸ್ಯರಾಗಿರ್ತಕ್ಕಂತಹ KR Sudhir ಅವರು ಮಾತನಾಡಿ, ಅನೇಕರು ಅನೇಕ ರೀತಿಯೊಳಗೆ ಮಾತುಕತೆಗಳು ಮಾಡ್ತಾ ಇದ್ದಾರೆ, ಪ್ರಚಾರವಾಗ್ತಿದೆ, ಹಲವಾರು ವರ್ಷಗಳ ಗಿರಿಜಾ ಕಲ್ಯಾಣ ನಡೆದಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಅಲ್ಲ, ಅದು ಸುಳ್ಳು. ಗಿರಿಜಾ ಕಲ್ಯಾಣ ಹರಕೆ ಹೊತ್ತವರು ಮಾಡಿಸಿದ್ದಾರೆ, ವರ್ಷ ವರ್ಷ ಆಗಿಂದಾಗಿ ನಡೀತಾ ಇದೆ. ಸಾಮೂಹಿಕವಾಗಿ ಸಾರ್ವಜನಿಕವಾಗಿ ಗಿರಿಜಾ ಕಲ್ಯಾಣ ಆಗಿಲ್ಲ ಅನ್ನುವುದನ್ನು ಹೊರತುಪಡಿಸಿದರೆ ಗಿರಿಜಾ ಕಲ್ಯಾಣ ನಡೀತಿದೆ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟರು. ಸಮುದಾಯ ಭವನಕ್ಕೆ BS ಯಡಿಯೂರಪ್ಪರ ಕಾಲದಲ್ಲಿ 50 ಲಕ್ಷ ಕೊಟ್ಟರು. ಆಗ ಸೋಮಶೇಖರ್ ಸಚಿವರಾಗಿದ್ದರು, 1.5 ಕೋಟಿಯನ್ನು ಕೊಟ್ಟರು. ಈಗಲೂ ಬೇಕು ಅನ್ನುವಂಥ ಮನವಿಯನ್ನು ಒಂದು ಸುಧೀರ್ ಅವರು ಮಾಡಿದ್ರು.
ಏನು ಗಿರಿಜಾ ಕಲ್ಯಾಣ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಬಿಟ್ಟು ಮಾನ್ಯ ಶಾಸಕರು ಸಂಕಲ್ಪವನ್ನು ತೊಟ್ಟಿದ್ದಾರೆ. ಆ ಸಂಕಲ್ಪಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿ ಆ ಕಾರ್ಯಕ್ರಮ ಮಾಡಿಕೊಡ್ತೀವಿ ಅಂತ ಅಂದ್ಬಿಟ್ಟು ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಖಂಡಿತ ನೆರವೇರ್ತದೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಒಂದು ಸಣ್ಣ ಮಾಹಿತಿಯನ್ನು ತಮಗೆ ನೀಡಲು ಬಯಸ್ತೇನೆ. ಏನು ಅಂತಂದ್ರೆ, ಸಾರ್ವಜನಿಕವಾಗಿ ಇವೆಲ್ಲ ಹಿರಿಯರು ಹೇಳಿದ್ರು ವೇದಿಕೆ ಮೇಲೆ, ಸಾರ್ವಜನಿಕವಾಗಿ ಗಿರಿಜಾ ಕಲ್ಯಾಣ ಸುಮಾರು ಹಿಂದೆ ನಡೆದಿರುವಂಥದ್ದು ಆಗಿದೆ. ಆದರೆ ಏನು ಹರಕೆ ಹೊತ್ತಂಥವರು ಪ್ರತಿ ವರ್ಷ ದೇವಸ್ಥಾನದಲ್ಲಿ ಅವರ ಶಕ್ತಿಯಾನುಸಾರ ಗಿರಿಜಾ ಕಲ್ಯಾಣವನ್ನು ನೆರವೇರಿಸಿದ್ದಾರೆ. ಅದಕ್ಕೆ ನಾವು ದೇವಸ್ಥಾನದ ಸೇವೆ ಮಾಡೋದಕ್ಕೆ ನಮಗೊಂದು ಭಾಗ್ಯ ಸಿಕ್ಕಿದೆ. ಅಂತ ಈ ಒಂದು ಪುಣ್ಯ ಕಾರ್ಯದಲ್ಲಿ ಈ ಕಲ್ಯಾಣೋತ್ಸವ ನಡೆಯೋದು ಅಂತ ಮಾಹಿತಿಗಳು ಖಂಡಿತ ನಮ್ಗಿರ್ತದೆ. ಯಾಕಂದ್ರೆ ಇದು ಬೇರೆ ತರನೇ ಹರಡ್ತಾ ಇತ್ತು, ಸುಮಾರು ವರ್ಷಗಳಿಂದ ಆಗಿಲ್ವಂತೆ, ಹಂಗಂತೆ ಹಿಂಗಂತೆ ಅಂತ ಅಂದ್ಬಿಟ್ಟು. ಅದು ಅಲ್ಲ, ಅದು ಸಾರ್ವಜನಿಕವಾಗಿ ಎಲ್ಲರಿಗೂ ಆಶೀರ್ವಾದ ಸಿಗೋ ರೀತಿಯಲ್ಲಿ ಹಾಗೂ ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಕ್ಕಿರೋದು ತುಂಬಾ ಹಿಂದೆ ಇರ್ಬೋದು. ಆದ್ರೆ ಈಗ ಮತ್ತೆ ಒಂದು ಅವಕಾಶವನ್ನ ಮಾನ್ಯ ಶಾಸಕರು ಕಲ್ಪಿಸಿಕೊಡ್ತಾ ಇದ್ದಾರೆ. ನಾವೆಲ್ಲ ಪಾಲ್ಗೊಂಡು ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ. ಹಾಗೆ ಏನು ಮುಂದೆ ಈ ಒಂದು ಕಾರ್ಯಕ್ರಮಕ್ಕೆ ರೂಪು ರೇಷೆಗಳು ಆಗ್ತವೆ, ಅದೆಲ್ಲ ನಾವು ತೊಡಗಿಸ್ಕೊಂತೀವಿ. ತೊಡಗಿಸ್ಕೊಂಡು ಮುಂದೆ ಆಗುವಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ನಾವೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಶ್ರೀ ಸ್ವಾಮಿಯವರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ, ಮತ್ತೊಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ಮಾನ್ಯ ಶಾಸಕರಲ್ಲಿ ನನ್ನದೊಂದು ಮನವಿ. ಅವರ ಒಂದು ಅನುದಾನದಲ್ಲೇನೆ ಕೂಡ ನಾನು ಕಾರ್ಪೊರೇಟರ್ ಆಗಿದ್ದಾಗ 50 ಲಕ್ಷ ರೂಪಾಯಿ ಅನುದಾನವನ್ನ ಮಾನ್ಯ BS ಯಡಿಯೂರಪ್ಪನವರು ಕೊಟ್ಟಿದ್ರು. ಹಾಗೆ 1.5 ಕೋಟಿ ಅನುದಾನವನ್ನ ಮಾನ್ಯ ಆಗಿನ ಸಚಿವರಾಗಿದ್ದಂತಹ ಶ್ರೀಯುತ ಸೋಮಶೇಖರ್ ಅವರು ಕೊಟ್ಟಿದ್ರು. 2 ಕೋಟಿ ರೂಪಾಯಿಗಳ ಕೆಲಸ ಈ ಸಮುದಾಯ ಭವನದ ಆಗಿದೆ. ಆದರೆ ಸದ್ಯಕ್ಕೆ ಇನ್ನ ನೆಕ್ಸ್ಟು ಕಾಮಗಾರಿ ಪ್ರಾರಂಭ ಆಗಬೇಕಾಗಿದೆ. ದಯಮಾಡಿ ಮಾನ್ಯ ಶಾಸಕರು ಈ ಒಂದು ಅನುದಾನದ ಕೊರತೆಯನ್ನು ನೀಗಿಸಿ ಸಮುದಾಯ ಭವನ ಸಂಪೂರ್ಣಗೊಳಿಸಿಕೊಟ್ಟು ಎಲ್ಲ ಸಾರ್ವಜನಿಕರಿಗೆ, ಸ್ಥಳೀಕರಿಗೆ ಹಾಗೂ ಬಡವರ್ಗದ ಕೆಳವರ್ಗದ ಜನರ ಒಂದು ಕಾರ್ಯಕ್ರಮ ಆಗೋದಕ್ಕೆ ಈ ಒಂದು ಸಮುದಾಯ ಭವನ ತಾವು ಪೂರ್ಣಗೊಳಿಸಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ವೈಯಕ್ತಿಕವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಅನೇಕರು ಅನೇಕ ಸಲಹೆಗಳನ್ನು ಕೊಟ್ಟರು. ಅದಾದ ಮೇಲೆ ಎಸ್ ಟಿ ಸೋಮಶೇಖರ್ ಅವರು ಮಾತನಾಡಿದ್ದಂತನ್ನು ಕೇಳಿದಾಗ ಯಾರು ಕೂಡ ಅವ್ರು ಯಾವುದೋ ಒಂದು ಪಕ್ಷಕ್ಕೆ ಸೇರಿದವರೇನೋ ಅಥವಾ ಗುತ್ತಿಗೆ ಹಿಡಿದ ಪಕ್ಷಕ್ಕೆ ಸೇರಿದವರೇನೋ ಅಂತ ಅನ್ನಿಸ್ತಾನೇ ಇರಲಿಲ್ಲ. ಸೋಮಶೇಖರ್ ಹೇಳಿದ್ದೇನು ಅಂತೇಳಿದ್ರೆ, ಸೋಮೇಶ್ವರ ದೇವಸ್ಥಾನದೊಳಗೆ ಗಿರಿಜಾ ಕಲ್ಯಾಣ ಆಗಿಲ್ಲ, ಆ ಗಿರಿಜಾ ಕಲ್ಯಾಣ ಮಾಡೋದಕ್ಕೆ ಏನಾಗಬೇಕು ಅದನ್ನು ಹೇಳಿ ಗಿರಿಜಾ ಕಲ್ಯಾಣವನ್ನು ಈಗಾಗಲೇ ದಿನಾಂಕ ನಿಗದಿಯಾಗಿದೆ, ಏಪ್ರಿಲ್ 10 ಗಿರಿಜಾ ಕಲ್ಯಾಣ ಆಗಲಿ. ಅದಾದಮೇಲೆ ಸೋಮೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಏನು ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕಾ, ಹೊಸ ದೇವಸ್ಥಾನದ ನಿರ್ಮಾಣವಾಗಬೇಕು. ದೇವಸ್ಥಾನದ ವಿಚಾರಗಳಲ್ಲಿ ನನಗೆ ಅನುಭವವಿಲ್ಲ, ಅನುಭವ ಇದ್ದವರನ್ನು ಕರೆದು ಕೂಡಿಸಿ ಮಾತನಾಡಿ ನೀವೇನು ಹೇಳ್ತೀರೋ ಅದನ್ನು ನಾನು ಮಾಡಿಕೊಡ್ತೇನೆ, ನಾನಷ್ಟೇ ಅಲ್ಲ ದಾನಿಗಳನ್ನು ಕರೆದುಕೊಂಡು ಬರ್ತೇನೆ, ಅನುದಾನವನ್ನು ಕೊಡಿಸ್ತೇನೆ ಎನ್ನುವಂಥ ಮಾತನ್ನು ಆಡಿದರು. ಹಿಂಭಾಗದಲ್ಲಿ ನಿರ್ಮಾಣ ಆಗ್ತಾ ಇರತಕ್ಕಂತಹ ಸಮುದಾಯ ಭವನಕ್ಕೂ ಕೂಡ ಅತಿ ಹೆಚ್ಚು ಅನುದಾನವನ್ನು ಕೊಟ್ಟು ಆ ಸಮುದಾಯ ಭವನವನ್ನು ಕೂಡ ಪೂರ್ಣಗೊಳಿಸುವ ಭರವಸೆಯನ್ನು ಸೋಮಶೇಖರ್ ಅವರು ಕೊಟ್ಟು ಒಂದು ಮಾತನ್ನು ಹೇಳಿದರು. ಇದಕ್ಕೆ ಒಂದು ಸಮಿತಿ ರಚನೆಯನ್ನು ಮಾಡಿ, ಜೀರ್ಣೋದ್ಧಾರಕ್ಕೆ ಒಂದು ಸಮಿತಿ ರಚನೆಯನ್ನು ಮಾಡಿ, ಸಮುದಾಯ ಭವನಕ್ಕೆ ಒಂದು ಸಮಿತಿ ರಚನೆಯನ್ನು ಮಾಡಿ, ಆ ಸಮಿತಿಯಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಇರಬೇಕು, ಜಾತ್ಯತೀತವಾಗಿ ಎಲ್ಲರೂ ಇರಬೇಕು, ಅನುಭವ ಇರುವವರು ಇರಬೇಕು, ಆ ಮೂಲಕವಾಗಿ ಅಭಿವೃದ್ಧಿ ಮಾಡೋಣ ಅನ್ನುವಂಥ ಮಾತುಗಳನ್ನು ಸೋಮಶೇಖರ್ ಅವರು ಹೇಳೋದ್ರ ಮೂಲಕವಾಗಿ ಜಾತ್ಯತೀತ ಪಕ್ಷಾತೀತವಾಗಿರ್ತಕ್ಕಂತಹ ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ, ಗಿರಿಜಾ ಕಲ್ಯಾಣ ಕುರಿತಂತೆ ಈ ಎಲ್ಲ ಕೆಲಸಗಳನ್ನು ನೀವು ಮಾಡಿ, ನಾನು ನಿಮ್ಮ ಜೊತೆ ಇದ್ದು ಅಳಿಲು ಸೇವೆ ಮಾಡಲು ಸಿದ್ಧ.
ಅವರು ಬಹಳ ವೇಗವಾಗಿ ಇವತ್ತು ಬಹಳ ಸಂತೋಷದಲ್ಲಿದ್ದಾರೆ. ನಾನು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ, ಯಾವತ್ತೂ ಕೂಡ ಇದ್ಯಾವುದು ಕೂಡ ಪ್ರಸ್ತಾಪ ಆಗಿರಲಿಲ್ಲ. ಚಾಮುಂಡಿ ಶಿವಕುಮಾರ್ ಅವರು ವಿಷಯ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಊರಿನ ಪ್ರಮುಖರು ಯಾರಿದ್ದಾರೆ ಅವರೆಲ್ಲರನ್ನೂ ಒಂದು ಸಭೆ ಮಾಡಿ ಅವರ ಒಪಿನಿಯನ್ ತೆಗೆದುಕೊಂಡು ಮುಂದುವರಿಸೋದು ಸೂಕ್ತ. ನಮ್ಮನ್ನ ಯಾರನ್ನೂ ಕೇಳಲಿಲ್ಲ, ಶಾಸಕರೇ ಏಕಾಏಕಿ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಯಾವ ಕಾರಣಕ್ಕೂ ಬರಬಾರ್ದು. ಯಾಕೆಂದ್ರೆ ನಾನು ಶಿವವೈಭವ ಮಾಡಿದೆ, ಅದು ನನ್ನ ಪರಿಮಿತಿ ಒಳಗಡೆ ಬರ್ತದೆ. ಈ ದೇವಸ್ಥಾನ ಮೂರು ಕಾರ್ಯಕ್ರಮಗಳು, ಗಿರಿಜಾ ಕಲ್ಯಾಣೋತ್ಸವ ಒಂದು, ಇದನ್ನ ಮತ್ತೆ ಇನ್ನೊಂದು ಸುಂದರವಾದ ದೇವಸ್ಥಾನ ಕಟ್ತಕ್ಕಂಥದ್ದು, ಮತ್ತೆ ಹಿಂದೆ ಇರ್ತಕ್ಕಂಥ ಸಮುದಾಯ ಭವನ, ಈ ಮೂರು ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಊರಿನವರು ಎಲ್ಲ ಪಕ್ಷದವರು ಇದಕ್ಕೆ ಒಂದು ಕಮಿಟಿಯನ್ನ ಮಾಡಬೇಕಾಗ್ತದೆ. ಯಾರಾದರೂ ಒಬ್ಬರು ಲೀಡ್ ತಗೊಳ್ಬೇಕಾಗ್ತದೆ. ಯಾಕೆಂದ್ರೆ ಸಾರ್ವಜನಿಕರ ಹಣ ಒಂದು ಪೈಸನು ಕೂಡ ದುರುಪಯೋಗ ಆಗಬಾರದು. ಅದನ್ನ ಪೈಸಾ ಪೈಸಾ ಲೆಕ್ಕ ಕೊಡ್ತಕ್ಕಂಥವ್ರು ಕೂಡ ಆಗಬೇಕು. ಅಷ್ಟೇ ಮುತುವರ್ಜಿಯಿಂದ ಈ ಮೂರು ಕಾರ್ಯಕ್ರಮಗಳು ಕೂಡ ಆಗ್ಬೇಕಾಗ್ತದೆ. ಅದಕ್ಕೆ ಊರಿನವರೆಲ್ಲ ಕೂಡ ಸಭೆ ಮಾಡಿ ಊರಿನವ್ರು ಏನ್ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನದ ಪ್ರಕಾರ ನಾನು ಮಾಡ್ತೇನೆ, ನಾನು ಏಕಾಏಕಿ ಡಿಸಿಷನ್ ತೆಗೆದುಕೊಳ್ಳೋದಿಲ್ಲ ಅಂತೇಳಿ ನಾನು ಶಿವಕುಮಾರ್ ಅವರಿಗೆ ಹೇಳಿದೆ. ಒಂದು ಸಭೆ ಕೂಡ ಮಾಡಿ ಇದಕ್ಕೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥವ್ರು, ಊರಿಗೆ ಸಂಬಂಧಪಟ್ಟಂಥವ್ರು ಏನು ಮಾಹಿತಿ ಕೊಡ್ತಾರೆ ಆ ಮಾಹಿತಿಯನ್ನ ಮಾಡ್ಬೋದು ಅಂತಕ್ಕಂಥದ್ದು ಕೂಡ. ಏಪ್ರಿಲ್ 10ನೇ ತಾರೀಕು ಒಳ್ಳೆ ತಾರೀಕು, ಒಳ್ಳೆ ದಿವಸ ಇದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಗಿರ್ಜಾ ಕಲ್ಯಾಣೋತ್ಸವ ಏಪ್ರಿಲ್ 10ನೇ ತಾರೀಕು ಮಾಡ್ತಕ್ಕಂಥದ್ದಕ್ಕೆ ಈಗೆಲ್ಲ ಚಾಲನೆ ಕೂಡ ಕೊಟ್ಟಿದ್ದಾರೆ. ಅದು ಊರಿನವ್ರು ಯಾವ ಮಟ್ಟಕ್ಕೆ ಮಾಡಬೇಕು ಅಂತಂದ್ರೆ ಅದೇ ಮಟ್ಟಕ್ಕೆ ಗಿರ್ಜಾ ಕಲ್ಯಾಣೋತ್ಸವ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತೇವೆ. ಇದನ್ನ ಜೀರ್ಣೋದ್ಧಾರ ಮಾಡ್ತಿರೋ ಇಲ್ಲ ಕಂಪ್ಲೀಟ್ ರಿಮೂವ್ ಮಾಡಿ ಮತ್ತೊಂದು ದೇವಸ್ಥಾನ ಕಟ್ತಿರೋ, ಅದಕ್ಕೊಂದು ಕಮಿಟಿ ಮಾಡಿ ಊರಿನವರು ಆ ಕಮಿಟಿ ಮಾಡಿದ್ರೆ ಈ ದೇವಸ್ಥಾನಕ್ಕೆ ಏನೆಲ್ಲ ವ್ಯವಸ್ಥೆ ಆಗಬೇಕು ಅದನ್ನೆಲ್ಲ ಕೊಡಿಸ್ತಕ್ಕಂಥ ಕೆಲಸ ಕೂಡ ನಾನು ಕೂಡ ಮಾಡ್ತೇನೆ. ಸಮುದಾಯ ಭವನ ಸದ್ಯದಲ್ಲೇ ಅದನ್ನ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತೇವೆ. ಈಗ ಏಪ್ರಿಲ್ 10ಕ್ಕೆ ಕಲ್ಯಾಣೋತ್ಸವ ಫಿಕ್ಸ್ ಆಗಿದೆ, ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಯಾವುದೂ ಅಡಚಣೆ ಇಲ್ಲ. ಜೀರ್ಣೋದ್ಧಾರ ಮಾಡ್ತಿರೋ, ಹೊಸದಾಗಿ ಕಟ್ತಿರೋ, ಹೊಸದಾಗಿ ಕಟ್ಟೋದಾದ್ರೆ ಮತ್ತೆ ನನಗೆ ಅನುಭವ ಇಲ್ಲ. ಯಾರ್ಯಾರ ಅನುಭವ ಇರ್ತಕ್ಕಂಥವ್ರನ್ನ ಒಂದು ಕಮಿಟಿ ಮಾಡಿ, ಆ ಕಮಿಟಿ ಎಲ್ಲರೂ ಸೇರಿಸ್ಕೊಳ್ಳಿ, ಎಲ್ಲ ಪಕ್ಷದವ್ರನ್ನು ಆ ಕಮಿಟಿಯಲ್ಲಿ ಸೇರಿಸ್ಕೊಳ್ಳಿ. ಅದಕ್ಕೆಷ್ಟು ಅನುದಾನ ಬೇಕು ಅದು ಒದಗಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತೇನೆ. ಜೊತೆಗೆ ಯಾರು ಕೊಡೋ ದಾನಿಗಳು ಕೂಡ ಕೊಡ್ತಕ್ಕಂಥದ್ದಿದ್ರೆ ಎಲ್ಲ ಕಮಿಟಿಯವರೆಲ್ಲ ಹೋಗಿ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಕೂಡ ಮಾಡೋಣ. ಈ ಮೂರು ತಾವು ಒಪ್ಪಿಗೆ ಕೊಟ್ಟರೆ ಈ ಮೂರು ಕೆಲಸವನ್ನು ಕೂಡ ನಿಮ್ಮ ಊರಿನವರ ನೇತೃತ್ವದಲ್ಲಿ, ನಂದೊಂದು ಹಳ್ಳಿ ಸೇವೆ ಅಷ್ಟೇ, ನನ್ನ ಮಾರ್ಗದರ್ಶನ ಇಲ್ಲ. ಈ ಊರಿನವ್ರು ಏನು ಯಾರು ಇಂಟ್ರೆಸ್ಟ್ ತೆಗೆದುಕೊಂಡಿದ್ದನ್ನು ಮಾಡ್ತಾರೆ, ಮುಂದಾಳತ್ವ ನಿಂತ್ಕೋತಾರೆ. ಆ ಮುಂದಾಳತ್ವಕ್ಕೆ ನನ್ನೆಲ್ಲ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತಾನೆ. ಅದರಲ್ಲೇನು ಒಂದು ಪೈಸದು ಡೌಟ್ ಇಟ್ಕೊಳ್ತಕ್ಕಂಥ ನೆಸೆಸಿಟಿ ಇಲ್ಲ. ಏಕೆಂದರೆ ಯಾವುದು ನನ್ನ ಗಮನಕ್ಕೆ ಬರ್ತದೆ, ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸುಮಾರು ಎಲ್ಲ ದೇವಸ್ಥಾನಗಳನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡಿದ್ದೇನೆ. ದೇವಸ್ಥಾನಕ್ಕೆ ಮೇಲ್ಗಡೆನೂ ಹೋಗಕ್ಕಾಗ್ತಿರಲಿಲ್ಲ ವೆಹಿಕಲ್ಗಳು. ಈಗ ಮೇಲ್ಗಡೆ ದೇವಸ್ಥಾನಕ್ಕೆ ಕೂಡ ವೆಹಿಕಲ್ ಹೋಗ್ತಕ್ಕಂಥದ್ದಕ್ಕೂ ಕೂಡ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ದೇವಸ್ಥಾನನೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದೇವೆ. ಯಾವ್ಯಾವ ಊರಿನವ್ರು ಕೇಳ್ತಾರೆ ಆಯಾ ಊರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು, ರಸ್ತೆ ದೇವಸ್ಥಾನಕ್ಕೆ ರಸ್ತೆ ಮಾಡಿಕೊಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದೇವೆ. ಈ ಸಾರಿ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದಂಥ ಸಮಯದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ಅನೇಕ ವಿಷಯಗಳು ಕೂಡ ಚರ್ಚೆ ಆಗಿದೆ. 100ಕ್ಕೆ 100 ಆ ಮೂರು ವಿಷಯಗಳನ್ನು ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ನಾನು ಚಾಲನೆಯನ್ನ ಕೊಡ್ತೇನೆ. ಜೀರ್ಣೋದ್ಧಾರಕ್ಕೆ ಯಾರು ಕಮಿಟಿ ಮಾಡ್ತೀರಿ ನೀವು ಮಾಡಿ, ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಈಗಿನಿಂದಲೇ ನೀವು ಏನು ಶಿವ ಚಾಲನೆ ಕೊಡಲಿ, ಕಮಿಟಿ ಮೊದಲು ಫಾರಂ ಮಾಡಲಿ.
ಎಕ್ಸ್ಪರ್ಟ್ಗಳು ಹಾಕೊಳ್ಳಿ, ದೇವಸ್ಥಾನ ಹೆಂಗ್ ಮಾಡ್ಬೇಕು. ಈಗ ದೇವಸ್ಥಾನ ನೀವೆಲ್ಲ ಚೆನ್ನಾಗಿ ಮಾಡಿಸಿದ್ದೀರಿ, ಮುಂದ್ರಾಜೆಲ್ಲ ಕೇಳ್ಕೊಂಡಿದ್ರು.
ಹೋಗೋಣ. ಮುನ್ರಾಜ್ ಜಿಲ್ಲೆ ಅವರು
ಎಲ್ಲಿ
ಇಲ್ಲೇ ಇದ್ದಾರೆ, ಬರ್ರಿ.
ಮುಂದಕ್ಕೆ ಈಗ ಈ ದೇವಸ್ಥಾನನೂ ಕೂಡ ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಿದ್ದಾರೆ. ಜೀರ್ಣೋದ್ಧಾರ ಮಾಡಿದ್ರೆ ಒಳ್ಳೇದ, ಕಂಪ್ಲೀಟು ದೇವಸ್ಥಾನನ್ನೇ ಶಿಫ್ಟ್ ಮಾಡಿ ಬೇರೆ ಸುಂದರವಾದ ದೇವಸ್ಥಾನ ಮಾಡಿದ್ರೆ ಒಳ್ಳೇದು. ನೀವು ಕಮಿಟಿಯವ್ರು ಏನು ತೀರ್ಮಾನ ಮಾಡ್ತೀರಿ ಅದಕ್ಕೆ ಅವ್ರಿಗೆ ಮಾರ್ಗದರ್ಶನ ಕೊಟ್ಟರೆ ಅದಕ್ಕೆ ನಂದು ಕೂಡ ಅಳಿಲು ಸೇವೆ ಸೇರ್ತದೆ.
ಗಿರಿಜಾ ಕಲ್ಯಾಣದ ಸಂಪೂರ್ಣ ಖರ್ಚು ವೆಚ್ಚ ಆಗು ಹೋಗು ಎಲ್ಲವನ್ನು ನೋಡಿಕೊಳ್ಳುತ್ತಿರುವವರು ಸೋಮಶೇಖರ್. ಆದರೆ ಅವ್ರು ಹೇಳುವುದು ನನ್ನ ಅಳಿಲು ಸೇವೆ ಅಂಥೇಳಿ ಅಂತ. ಅದನ್ನು ಯಾರು ಯಾವ ರೀತಿ ಬೇಕಾದರೂ ಅರ್ಥೈಸಿಕೊಳ್ಳಿ. ಒಟ್ಟಿನೊಳಗೆ ಗಂಗಾ ಚೋಳರ ಕಾಲದ ಪೂಜೆ ಮಾಡಲ್ಪಟ್ಟಂತಹ ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಮುದಾಯ ಭವನ, ಅವೆಲ್ಲ ಉದ್ದೇಶವನ್ನು ಇಟ್ಟುಕೊಂಡು ಸಾಮೂಹಿಕವಾಗಿ ಸರ್ವೇ ಜನಃ ಸುಖಿನೋ ಭವಂತು ಎನ್ನುವಂಥ ದೃಷ್ಟಿಕೋನದಿಂದ ಏಪ್ರಿಲ್ 10ರಂದು ಆಯೋಜಿಸತಕ್ಕಂಥ ಗಿರಿಜಾ ಕಲ್ಯಾಣ ಕುರಿತಂತೆ ಅಧಿಕಾರಿಗಳು ಸೇರಿದಂತೆ ಹಲವು ರಾಜಕಾರಣಿಗಳು ಪಾಲ್ಗೊಂಡಿದ್ದರು. ಸ್ಥಳೀಯ ಮುಖಂಡರು ಅನೇಕರು ಮಾತನಾಡಿದರು. ಒಂದು ರೀತಿಯ ಧಾರ್ಮಿಕ ವಿಚಾರವುಳ್ಳಂತಹ ಪ್ರಥಮವಾದಂತಹ ಸಭೆ ಇದು ನಡೆದಿರತಕ್ಕಂಥದ್ದು. ಈ ಸಭೆಯಲ್ಲಿ ಮಾತನಾಡಿರ್ತಕ್ಕಂಥ ಸ್ವಲ್ಪ ಸ್ವಲ್ಪವನ್ನು ನಿಮ್ಮ ಗಮನಕ್ಕೆ ತರ್ತಾ, ಸೋಮಶೇಖರ್ ಮಾತಾಡಿರ್ತಕ್ಕಂಥ ಸಂಪೂರ್ಣ ಅಂಶವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ, ಒಟ್ಟಾರೆಯಾಗಿ ಗಂಗರ ಚೋಳರ ಕಾಲದಲ್ಲಿ ಪೂಜಿಸಲ್ಪಟ್ಟ ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಹಾಲಿ ಜನಸೇವಕ ಸೋಮಶೇಖರ್ ಅವರ ಮುಖಾಂತರವಾಗಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ಕಾಕತಾಳೀಯವಾದರೂ ಕೂಡ ಅಲ್ಲಿ ಇನ್ನೊಬ್ಬರು ಬಾಲಸುಬ್ರಹ್ಮಣ್ಯ ಅವರು, ವೇದ ಬ್ರಹ್ಮಶ್ರೀ ಬಾಲಸುಬ್ರಹ್ಮಣ್ಯವರು ಒಂದು ಮಾತನ್ನು ಹೇಳಿದ್ರು. ಕಾಶಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದಾಗ ಅದಕ್ಕೊಬ್ಬ ವ್ಯಕ್ತಿ ಬರಬೇಕಾಗಿತ್ತು, ಅವರೇ ಪ್ರಧಾನಿ ನರೇಂದ್ರ ಮೋದಿ. ನರೇಂದ್ರ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಒಬ್ಬ ಅಧಿಪತಿ, ಅವರು ಬಂದದ್ದು ಅಭಿವೃದ್ಧಿ ಆಯಿತು. ಕೆಂಗೇರಿಯ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ ಅಭಿವೃದ್ಧಿ ಆಗಬೇಕು, ಅದಕ್ಕೆ ಸೋಮಶೇಖರ್ ಬರಬೇಕಾಯಿತು ಅನ್ನುವಂಥ ಎರಡು ವಿಚಾರವನ್ನು ಕೂಡ ಒಟ್ಟಿಗೆ ಹೇಳುವುದರ ಮೂಲಕವಾಗಿ ಒಂದು ರೀತಿಯ ಅರ್ಥಪೂರ್ಣವಾಗಿರ್ತಕ್ಕಂಥ ಮಾತನಾಡಿರ್ತಕ್ಕಂಥ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.